ಫೌಂಡೇಶನ್ ಅಪ್ಲೈ ಮಾಡಿದ್ರೆ ಫೇಸ್ ತುಂಬ ಬ್ಲ್ಯಾಕ್ ಆಗುತ್ತೆ, ತುಂಬ ಗ್ರೇಯಿಶ್ ಆಗಿ ಕಾಣುತ್ತೆ ಅಂತ ಯಾರಿಗೆಲ್ಲ ಅನಿಸುತ್ತೆ, ಯಾರಿಗೆಲ್ಲ ಆ ಪ್ರಾಬ್ಲಮ್ ಫೇಸ್ ಮಾಡ್ತೀರಾ ನೀವು, ಅಂಥವ್ರಿಗೆ ನಾನು ಇವತ್ತೊಂದು ಸೊಲ್ಯೂಷನ್ನ ತಂದಿದ್ದೀನಿ. ಸೊ ಗೈಸ್, ಈ ಸ್ಟೆಪ್ಸ್ನ ನೀವು ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಯಾವತ್ತೂ ಈ ಕಂಪ್ಲೇಂಟ್ನ ಮಾಡಲ್ಲ. ಫಸ್ಟ್ ನೀವು ನಿಮ್ಮ ಫೇಸ್ನ ನೀಟಾಗಿ ವಾಶ್ ಮಾಡಬೇಕಾಗತ್ತೆ. ಒಂದು ಒಂದು ಮೈಲ್ಡ್ ಕ್ಲೆನ್ಸರ್ ಅಥವಾ ನೀವು ಒಂದು ಫೇಸ್ ವಾಶ್ನ ಯೂಸ್ ಮಾಡಬೇಕಾಗತ್ತೆ. ನಾನಿಲ್ಲಿ ಬಯೋಟಿಕ್ ಹನಿ ಜೆಲ್ ಫೇಸ್ ವಾಶ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ನನ್ನ ಫೇಸಿಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ. ನಿಮಗೆ ಯಾವ್ದು ಸೂಟ್ ಆಗುತ್ತೆ ನೀವು ಆ ಫೇಸ್ ವಾಶ್ನ ಯೂಸ್ ಮಾಡಿ. ಆ್ಯಂಡ್ then ನಾನಿಲ್ಲಿ ಟೋನರ್ನ ಯೂಸ್ ಮಾಡ್ತಾ ಇದ್ದೀನಿ. ಟೋನರ್ ವರ್ಕ್ ಏನು ಅಂತಂದರೆ ನಿಮ್ಮ ಓಪನ್ ಪೋರ್ಸ್ ಏನಿದೆಯಲ್ವಾ ಅದನ್ನು ಅದು ಶ್ರಿಂಕ್ ಮಾಡುತ್ತೆ ಆ್ಯಂಡ್ ನಿಮ್ಮ ಫೇಸ್ ತುಂಬ ರಿಫ್ರೆಶ್ ಫೀಲ್ ಆಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಹತ್ರ ಟೋನರ್ ಇಲ್ಲ ಅಂತಂದರೆ ನೀವು ರೋಸ್ ವಾಟರ್ ಕೂಡ ಯೂಸ್ ಮಾಡ್ಬೋದು. ಸೊ ಇದನ್ನು ಅಪ್ಲೈ ಮಾಡಿ ಒನ್ ಟು ಟೂ ಮಿನಿಟ್ ಹಾಗೆ ಬಿಡಿ. ಸೊ ಗೈಸ್, ಯಾವುದೇ ಸ್ಟೆಪ್ನ ನೀವು ಮಾಡೋದಿದ್ರು two minutes at least one minute ಆದರೂ ನೀವು ಗ್ಯಾಪ್ ಕೊಡಲೇಬೇಕಾಗತ್ತೆ. ಸೊ ಅದಾದಮೇಲೆ ನಾನು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ನನ್ನ all time favourite moisturiser, Pond's light gel moisturiser. So ಇದನ್ನು ನಾನು ಆಲ್ ಓವರ್ ಫೇಸ್ ಅಪ್ಲೈ ಮಾಡ್ತೀನಿ. ನಿಮ್ಮ ಫೇಸ್ ಹೈಡ್ರೇಟ್ ಆಗಿರೋದು ತುಂಬ ಮುಖ್ಯ ಆಗುತ್ತೆ. ಸೊ ನೀವು ಈ ಎಲ್ಲ ಸ್ಟೆಪ್ಸ್ನ ಫಾಲೋ ಮಾಡಿ ಫೌಂಡೇಶನ್ನ ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿ ಅಪ್ಲೈ ಆಗುತ್ತೆ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಮಾಯ್ಶ್ಚರೈಸರ್ ಆದಮೇಲೆ ನೆಕ್ಸ್ಟ್ ನಾನು ಪ್ರೈಮರ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ಪ್ರೈಮರ್ ಅನ್ನೋದು ನಮ್ಮ ಮೇಕಪ್ ಲಾಂಗ್ ಲಾಸ್ಟಿಂಗ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ನಮ್ಮ ಓಪನ್ ಪೋರ್ಸ್ ಏನಿದೆಯಲ್ವ ಅದನ್ನು ಕ್ಲೋಸ್ ಮಾಡುತ್ತೆ. ಸೊ that ನಾವು ಏನೇ ಬೇಸ್ ಅಪ್ಲೈ ಮಾಡಿದ್ರು ಫೌಂಡೇಶನ್ ಅದು ನಮ್ಮ ಸ್ಕಿನ್ ಒಳಗೆ ಹೋಗಲ್ಲ ಅಂತ ಹೇಳ್ಬೋದು, ನಮಗೆ ಯಾವುದೇ ಎಫೆಕ್ಟ್ ಆಗಲ್ಲ ಅಂತ ಹೇಳ್ಬೋದು. ನನ್ನ ಕಣ್ ಸುತ್ತ ಇರೋ ಡಾರ್ಕ್ ಸರ್ಕಲ್ಸ್ನ ನೀವು ನೋಡ್ತಾ ಇದ್ದೀರಾ ಆ್ಯಂಡ್ ನನ್ನ ಮೌತ್ ಅರೌಂಡ್ ಇರೋ ಪಿಗ್ಮೆಂಟೇಷನ್ಸ್ನ ನೀವು ನೋಡ್ತಿದ್ದೀರಾ. ಸೊ ಅದನ್ನೆಲ್ಲ ಕವರ್ ಮಾಡಬೇಕಾಗತ್ತೆ ನಾವು ಫೌಂಡೇಶನ್ ಅಪ್ಲೈ ಮಾಡೋಕ್ಕೂ ಮುಂಚೆ. ಇದೊಂದು ಮೇನ್ ಸ್ಟೆಪ್ ಅಂತ ಹೇಳ್ಬೋದು ಗೈಸ್. ಸೊ ನಾನಿಲ್ಲಿ ಆರೆಂಜ್ ಕಲರ್ ಕರೆಕ್ಟರ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು Insight Pro colour corrector palette. So ಇದು ನಿಮಗೆ ತುಂಬ ಅಫೋರ್ಡಬಲ್ ಆಗಿ ಸಿಗುತ್ತೆ ಆ್ಯಂಡ್ ಇದರಲ್ಲಿ ನಿಮಗೆ ಸಿಕ್ಸ್ ಶೇಡ್ಸ್ ಸಿಗುತ್ತೆ. ಸೊ ನಿಮಗೆ ಎಲ್ಲೆಲ್ಲಿ ಡಾರ್ಕ್ ಸ್ಪಾಟ್ಸ್ ಇದೆ ಅಲ್ಲೆಲ್ಲ ನೀವು ಆರೆಂಜ್ ಕಲರ್ ಕರೆಕ್ಟರ್ನ ಯೂಸ್ ಮಾಡಿ ಆ್ಯಂಡ್ ನೀಟಾಗಿ ಬ್ಲೆಂಡ್ ಮಾಡಿ. ನಾನಿಲ್ಲಿ ಬ್ಯೂಟಿ ಬ್ಲೆಂಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಬ್ಯೂಟಿ ಬ್ಲೆಂಡರ್ನ ಫಸ್ಟ್ ನೀರಲ್ಲಿ ಡಿಪ್ ಮಾಡಿ ಆ್ಯಂಡ್ then ಅದೇನು ಅಬ್ಸರ್ವ್ ಮಾಡ್ಕೊಂಡಿರುತ್ತಲ್ಲ ನೀರು, ಅದನ್ನು ಪೂರ್ತಿಯಾಗಿ ಹಿಂಡ್ಕೊಂಡು ನಾವು ಬ್ಲೆಂಡ್ ಮಾಡಬೇಕಾಗತ್ತೆ. ಸೊ ನಾನು ನೀವು ನೋಡ್ತಿದ್ದೀರಲ್ವ ನಾನು ಯಾವ ರೀತಿ ಬ್ಲೆಂಡ್ ಮಾಡ್ತಾ ಇದ್ದೀನಿ ಅಂತ. ನಾನು ಟ್ಯಾಪ್ ವೈಸ್ ಬ್ಲೆಂಡ್ ಮಾಡ್ತಾ ಇದ್ದೀನಿ, ಡ್ರ್ಯಾಗ್ ಮಾಡ್ತಾ ಇಲ್ಲ. ಆ್ಯಂಡ್ ಗೈಸ್, ನೀವು ಯೂಸ್ ಮಾಡೋ ಕಲರ್ ಕರೆಕ್ಟರ್ ಏನು ಬ್ಲೆಂಡ್ ಮಾಡ್ತಿರಲ್ವ, ಪೂರ್ತಿ ಬ್ಲೆಂಡ್ ಮಾಡಬೇಡಿ, ಸ್ವಲ್ಪ ಹಾಗೆ ಇರಲಿ. ಅಟ್ಲೀಸ್ಟ್ ಟ್ವೆಂಟಿ ಫೈವ್ ಪರ್ಸೆಂಟ್ ನಿಮ್ಮ ಫೇಸ್ ಮೇಲೆ ಕಾಣ್ತಾ ಇರಬೇಕು ಆ ಆರೆಂಜ್ ಕಲರ್. ಸೊ ಇವಾಗ ನಾನು ಮಾರ್ಸ್ ಹೈ ಕವರೇಜ್ ಫೌಂಡೇಶನ್ನ ಯೂಸ್ ಮಾಡ್ತಾ ಇದ್ದೀನಿ. One of my favourite foundation ಅಂತ ಹೇಳ್ಬೋದು. ಸೊ ಇದು ಹೈ ಕವರೇಜ್ ಫೌಂಡೇಶನ್ ಆಗಿರೋದ್ರಿಂದ ನೀವು ಪರ್ಸ್ನಲ್ ಯೂಸಿಗಲ್ಲದೆ ಪ್ರೊಫೆಷ್ನಲ್ ಯೂಸಿಗಾದರೂ ಯೂಸ್ ಮಾಡ್ಬೋದು. ಸೊ ಫಸ್ಟ್ ನಾನು ನನ್ನ ಕೈ ಹಿಂದೆ ಒನ್ ಪಂಪ್ ಆ್ಯಡ್ ಮಾಡಿಕೊಂಡು ಸೊ ಅದನ್ನು ಅಲ್ಲೇ ವಾರ್ಮ್ ಅಪ್ ಮಾಡ್ತೀನಿ, ಆ್ಯಕ್ಟಿವ್ ಮಾಡ್ತೀನಿ. ಸೊ ಗೈಸ್, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ನೀವು ಈ ಥರ ಶೇಡ್ನ ಚೂಸ್ ಮಾಡಬೇಕು. ಸೊ ನಾನಿಲ್ಲಿ ಜಾ ಲೈನ್ ಹತ್ರ ಅಪ್ಲೈ ಮಾಡಿ ಬ್ಲೆಂಡ್ ಮಾಡ್ತಾ ಇದ್ದೀನಿ ನನ್ನ ನನ್ನ ಕೈಯಿಂದ. ಸೊ ಅದು ನೀಟಾಗಿ ನನ್ನ ಸ್ಕಿನ್ ಜೊತೆಗೆ ಬ್ಲೆಂಡ್ ಆದರೆ ಅದು ನನ್ನ ಶೇಡ್ ಫೌಂಡೇಶನ್ ಅಂತ ಹೇಳಿ. ಸೊ ನೀವು ನೋಡ್ತಾ ಇದ್ದೀರಾ ಇದು ನನ್ನ ಸ್ಕಿನ್ ಜೊತೆಗೆ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿದೆ ಅಂತ. ಸೊ ಇದು ನನ್ನ ಪರ್ಫೆಕ್ಟ್ ಶೇಡ್ ಆಗಿರುತ್ತೆ. ಸೊ ನೀವು ಕೂಡ ಯಾವುದಾದ್ರೂ ಸ್ಟೋರ್ಗೆ ಹೋಗಿ ಫೌಂಡೇಶನ್ನ ಪರ್ಚೇಸ್ ಮಾಡೋ ಹಾಗಿದ್ರೆ ಈ ಥರ ಅಪ್ಲೈ ಮಾಡಿ ಬ್ಲೆಂಡ್ ಮಾಡಿ ನೋಡಿ, ನಿಮ್ಮ ಪರ್ಫೆಕ್ಟ್ ಶೇಡ್ ನಿಮಗೆ ಗೊತ್ತಾಗುತ್ತೆ. ಸೊ ನೀವು ನೋಡ್ತಿದ್ದೀರಾ ಗೈಸ್, ನಾನಿಲ್ಲಿ ಡಾಟಿಂಗ್ ವೈಸಲ್ಲಿ ನನ್ನ ಪೂರ್ತಿ ಫೇಸ್ ಮೇಲೆ ಫಸ್ಟ್ ಫೌಂಡೇಶನ್ನ ಸ್ಪ್ರೆಡ್ ಮಾಡ್ಕೊತೀನಿ. ಆ್ಯಂಡ್ ಬ್ಲೆಂಡ್ ಮಾಡೋಕ್ಕೂ ಮುಂಚೆ ನಾನಿಲ್ಲಿ ಸೆಟ್ಟಿಂಗ್ ಸ್ಪ್ರೇನ ಯೂಸ್ ಮಾಡ್ತಾ ಇದ್ದೀನಿ. ಅದನ್ನು ನಾನು ಸ್ಪ್ರೇ ಮಾಡಿಕೊಂಡು ಬ್ಲೆಂಡ್ ಮಾಡ್ತೀನಿ. ಯಾಕೆ ಅಂತ ಹೇಳ್ತೀನಿ. ಸೊ ಫೌಂಡೇಶನ್ ಈಸಿಯಾಗಿ ಬ್ಲೆಂಡ್ ಆಗದೇ ಇದ್ದರೆ ನೀವು ಈ ಒಂದು ಟ್ರಿಕ್ನ ಫಾಲೋ ಮಾಡಬೇಕಾಗತ್ತೆ. ಸೊ ನೀವು ಈ ಥರ ಸ್ಪ್ರೇನ ಮಾಡಿಕೊಂಡ್ರೆ, ಸೆಟ್ಟಿಂಗ್ ಸ್ಪ್ರೇನ, ನಿಮ್ಮ ಫೌಂಡೇಶನ್ಗೆ ಮಾಯಿಶ್ಚರ್ ಸಿಗುತ್ತೆ. ಇದರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ಫೌಂಡೇಶನ್ ಈಸಿಯಾಗಿ, ತುಂಬ ಈಸಿಯಾಗಿ ಬ್ಲೆಂಡ್ ಆಗುತ್ತೆ. As you can see guys, ಎಷ್ಟು ಈಸಿಯಾಗಿ ಬ್ಲೆಂಡ್ ಆಗ್ತಿದೆ ಅಂತ ಹೇಳಿ. ಸೊ ಈ ಇದೊಂದು ಟ್ರಿಕ್ನ ಯೂಸ್ ಮಾಡಿದ್ರೆ ನಿಮ್ಮ ಫೌಂಡೇಶನ್ ಲಾಂಗ್ ಲಾಸ್ಟಿಂಗ್ ಆಗಿ ಕೂಡ ಇರುತ್ತೆ ಆ್ಯಂಡ್ ಎಲ್ಲೂ ಕೂಡ ಕೇಕಿಯಾಗಿ ಫೌಂಡೇಶನ್ ಬ್ಲೆಂಡ್ ಆಗಲ್ಲ. ಸೊ ಅದಾದಮೇಲೆ ನೆಕ್ಸ್ಟ್ ನಾನು ಕನ್ಸಿಲರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೀವು ಈ ಒಂದು ಸ್ಟೆಪ್ನ ಸ್ಕಿಪ್ ಕೂಡ ಮಾಡ್ಬೋದು. ಯಾವುದಾದ್ರೂ ಮದುವೆಗೆ ಹೋಗ್ತಿದ್ದೀರಾ, ಪಾರ್ಟೀಸ್ಗೆ ಅಂತಂದರೆ ನೀವು ಇದನ್ನು ಆ್ಯಡ್ ಮಾಡಿ. ನಾನಿಲ್ಲಿ ಯೂಸ್ ಮಾಡ್ತಿರುವಂತಹ ಕನ್ಸಿಲರ್ ಬಂದು ಸ್ವಿಸ್ ಬ್ಯೂಟಿ ಬ್ರ್ಯಾಂಡಿಂದು one of the best concealer ಅಂತ ಹೇಳ್ಬೋದು ಗೈಸ್. ತುಂಬ ಅಫೋರ್ಡಬಲ್ ಆಗಿರುತ್ತೆ ಆ್ಯಂಡ್ ಅಷ್ಟೇ ಚೆನ್ನಾಗಿ ಕೂಡ ಇದು ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದನ್ನು ನೀವು ಹೈಲೈಟಿಂಗ್ ಕನ್ಸಿಲರ್ ಅಂತನಾದರೂ ಕರಿಬೋದು. ಸೊ ಎಲ್ಲೆಲ್ಲಿ ನಿಮ್ಮ ಹೈಲೈಟಿಂಗ್ ಪಾಯಿಂಟ್ಸ್ ಇದೆ ನಿಮ್ಮ ಫೇಸ್ ಮೇಲೆ ಅಲ್ಲಿ ಅಪ್ಲೈ ಮಾಡಿ, ಸೇಮ್ ಬ್ಯೂಟಿ ಬ್ಲೆಂಡರಿಂದ ಬ್ಲೆಂಡ್ ಮಾಡಿ. ಆ್ಯಂಡ್ then ನೀವು ನಿಮ್ಮ ಪೂರ್ತಿ ಫೇಸ್ನ ಸೆಟ್ ಮಾಡಬೇಕಾಗತ್ತೆ ಒಂದು ಕಾಂಪ್ಯಾಕ್ಟ್ ಪೌಡರ್ ಅಥವಾ ಒಂದು ಲೂಸ್ ಪೌಡರಿಂದ. ನಾನಿಲ್ಲಿ ಇನ್ಸೈಟ್ ಮೇಕಪ್ ಎಸೆನ್ಷಿಯಲ್ಸ್ ಅವರ ಬನಾನಾ ಪೌಡರ್ನ ಯೂಸ್ ಮಾಡಿ ನನ್ನ ಪೂರ್ತಿ ಫೇಸ್ನ ಸೆಟ್ ಮಾಡ್ತಾ ಇದ್ದೀನಿ. ಸೊ ಅದಾದಮೇಲೆ ಆ್ಯಸ್ ಯೂಶುವಲ್ ನಿಮ್ಮ ಮೇಕಪ್ ಏನಿದೆ ನೀವು ಅದನ್ನು ಮಾಡ್ಕೊಂಡು ಹೋಗ್ಬೋದು. ಸೊ ನಾನಿಲ್ಲಿ ಮೇಕಪ್ ಮಾಡಿ ಹಾಗೆ ತೋರಿಸ್ತಾ ಇದ್ದೀನಿ. ಬ್ರೋ ಫಿಲ್ ಮಾಡಿ, ಬ್ಲಷ್ ಅಪ್ಲೈ ಮಾಡಿ, ಇವಾಗ ಹೈಲೈಟರ್ ಮಾಡಿ ಆ್ಯಂಡ್ then ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಲಿಪ್ಸ್ಟಿಕ್ ಯೂಸ್ ಮಾಡ್ತಾ ಇರೋದು Swiss Beauty lip palette. Trust me guys, one of the best lip palette ಅಂತ ಹೇಳ್ಬೋದು. ಆ್ಯಕ್ಚುಲಿ ಸ್ವಿಸ್ ಬ್ಯೂಟಿ ಬ್ರ್ಯಾಂಡಿಂದು ಎಲ್ಲ ಪ್ರಾಡಕ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ನಾನು ಇದಕ್ಕಿಂತ ಮುಂಚೆ ಒಂದು ಲಿಪ್ ಲಿಪ್ ಲೈನರ್ನ ಯೂಸ್ ಮಾಡಿದೆ, ಅದು ಕೂಡ ಸ್ವಿಸ್ ಬ್ಯೂಟಿ ಬ್ರ್ಯಾಂಡಿಂದೇ ಆಗಿರುತ್ತೆ. ಸೊ ಲಿಪ್ಸ್ಟಿಕ್ನ ನೀವು ಅಪ್ಲೈ ಮಾಡಾದಮೇಲೆ ನೀವು ಮತ್ತೆ ನೀವು ಸೆಟ್ಟಿಂಗ್ ಸ್ಪ್ರೇನ ಯೂಸ್ ಮಾಡಿದ್ರೆ ನಿಮ್ಮ ಫೇಸ್, ನಿಮ್ಮ ಫೌಂಡೇಶನ್ ಏನಿದೆ ನಿಮ್ಮ ಫೇಸ್ ಮೇಲೆ ಮಾಡಿರೋಂಥ ಮೇಕಪ್ ಲಾಕ್ ಆಗುತ್ತೆ ಅಂತ ಹೇಳ್ಬೋದು. So this my final look guys. ಈ ಒಂದು ಐ ಮೇಕಪ್ನ ನಾನು ನೆಕ್ಸ್ಟ್ ಕ್ರಿಯೇಟ್ ಮಾಡಿರೋದು. ನಿಮಗೆ ಈ I makeup tutorial ಬೇಕು ಅಂತಂದರೆ ನನಗೆ ಕಾಮೆಂಟ್ ಮಾಡಿ, ನನ್ನ ಫೈನಲ್ ಲುಕ್ ಹೇಗಿದೆ ಅಂತಲೂ ತಿಳಿಸಿ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. So thank you so much guys.